ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತು ಒಂದು ಚಿತ್ರದ ಬಗ್ಗೆ, ಅದನ್ನು ಹಲವಾರು ದಾಖಲೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇದು ನನ್ನ ಫೇವ್ರೆಟ್ ಫಿಲಮ್, ನನ್ನ ಅಚ್ಚುಮೆಚ್ಚಿನ ಚಿತ್ರ. ಬನ್ನಿ, ಯಾವುದು ಆ ಚಿತ್ರ, ಯಾವುದು ಆ ದಾಖಲೆಗಳು, ಇದ್ರ ಬಗ್ಗೆಲ್ಲ ನಿಮ್ಮ ಮಾಹಿತಿನ ಇವತ್ತು ನಾನು ಹಂಚ್ಕೊತೀನಿ. ಅಣ್ಣವರ ಅಭಿನಯದ ಇನ್ನೂರ ಎರಡನೇ ಚಿತ್ರ ದಾಕ್ಷಾಯಣಿ ಸಿನಿ ಕಂಬೈನ್ಸ್ ಅವರ ಅಡಿಯಲ್ಲಿ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ನಿರ್ಮಾಣದಲ್ಲಿ ಮೂವತ್ತು ಏಳು ಸಾವಿರದ ಒಂಬೈನೂರ ತೊಂಬತ್ತೆರಡು ಗುರುವಾರ ಬಿಡುಗಡೆಯಾದಂಥ ಕನ್ನಡ ಚಿತ್ರರಂಗದ ಇತಿಹಾಸದ ಜೀವನ ಚೈತ್ರ. ಬನ್ನಿ ಕನ್ನಡಿಗರೇ, ಜೀವನ ಚೈತ್ರದ ಬಗ್ಗೆ ನಿಮಗೆ ಕೆಲವೊಂದು ಅಪರೂಪದ ಮಾಹಿತಿಗಳನ್ನ ನಾನು ನಿಮ್ಗೆ ಹಂಚ್ಕೊತೀನಿ. ಈ ಚಿತ್ರ ಮಾಡೋಕ್ಕೆ ಮೊದಲು, ಅಂದರೆ ಈ ಚಿತ್ರ ಚಿತ್ರೀಕರಣಕ್ಕೆ ಮೊದಲು ಒಂದಿಷ್ಟು ಅಭಿಮಾನಿ ದೇವರುಗಳು ಪ್ರತಿಭಟನೆ ಮಾಡಿದರು. ಅದು ಏನಕ್ಕೆ, ಯಾಕೆ ಅನ್ನೋದನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಆ ನಂತರ ಆ ಚಿತ್ರ ಬಿಡುಗಡೆ ಆದ ನಂತರ ಅಭಿಮಾನಿಗಳು ಮಾಡಿದಂಥ ಒಂದು ಬೃಹತ್ ಕಾರ್ಯಕ್ರಮ ಏನು, ಅದನ್ನು ಸಹ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಈಗ ಈ ಚಿತ್ರದ ದಾಖಲೆಗಳ ಬಗ್ಗೆ ನಾನು ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲೆ ನಿಮಗೆ ನೆಕ್ಸ್ಟು ಈ ಇದನ್ನೆಲ್ಲ ಹೇಳ್ತೀನಿ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡು ಜುಲೈ ಮೂವತ್ತರಂದು ಈ ಚಿತ್ರ ಬಿಡುಗಡೆ ಆಯಿತು. ಚಿತ್ರ ಗುರುವಾರ ಬಿಡುಗಡೆ ಆಗಿದ್ದು. ಇದು ಇಪ್ಪತ್ನಾಲ್ಕು ಕೇಂದ್ರಗಳಲ್ಲಿ ನಲವತ್ತೆರಡು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಯಿತು. ಇದು ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅಲ್ಲಿವರೆಗೂ ಇದ್ದ ದಾಖಲೆಯನ್ನು ಮುರಿತು. ಯಾಕಂದರೆ ಅದಕ್ಕೂ ಮೊದಲೆಲ್ಲ ಇಪ್ಪತ್ನಾಲ್ಕು ಕೇಂದ್ರಗಳಲ್ಲಿ ಮತ್ತು ನಲವತ್ತೆರಡು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದೇ ಇಲ್ಲ. ಇದೇ ಕನ್ನಡ ಚಿತ್ರರಂಗದ ಪ್ರ ಪ್ರಥಮ ಚಿತ್ರ. ಅಂದರೆ ನಿಮಗೆ ಅತಿ ಹೆಚ್ಚು ಥಿಯೇಟರ್ಗಳಲ್ಲಿ ಬಿಡುಗಡೆ ಮಾಡೋಕ್ಕೆ ಆರಂಭ ಆಗಿದ್ದು ಇದೇ ಚಿತ್ರ, ಜೀವನ ಚೈತ್ರ. ಇದು ಬೆಂಗಳೂರಿನಲ್ಲಿ ಹತ್ತೊಂಬತ್ತು ಥಿಯೇಟರ್ಗಳಲ್ಲಿ ರಿಲೀಸ್ ಆಯಿತು. ಇದು ಸಹ ಒಂದು ರೀತಿಯಲ್ಲಿ ರೆಕಾರ್ಡು. ಯಾಕಂದರೆ ಅಲ್ಲಿವರೆಗೂ ನಿಮಗೆ ಬೆಂಗಳೂರಿನಲ್ಲಿ ಹತ್ತೊಂಬತ್ತು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದ್ದೇ ಇಲ್ಲ.
ಆಮೇಲೆ ನಿಮ್ಗೆ ಇನ್ನೊಂದು ಏನಂದರೆ, ಆರು ಚಿತ್ರಮಂದಿರಗಳಲ್ಲಿ, ಬೆಂಗಳೂರಿನ ಆರು ಚಿತ್ರಮಂದಿರಗಳಲ್ಲಿ ಫೋರ್ ಶೋ, ನಾಲ್ಕು ಆಟ, ದಿನಕ್ಕೆ ಫೋರ್ ಶೋ ಅಲ್ಲಿ ನಾಲ್ಕು ಆಟಗಳಲ್ಲಿ ಇದು ಬಿಡುಗಡೆ ಆಯಿತು. ಹತ್ತು ಚಿತ್ರಮಂದಿರಗಳಲ್ಲಿ ಇದು ಮೂರು show, matinee, first show, second show, morning show ಇದಿಲ್ಲ. ಆ ಹತ್ತು ಚಿತ್ರಮಂದಿರಗಳಲ್ಲಿ ಮತ್ತು ಆರು ಚಿತ್ರಮಂದಿರದಲ್ಲಿ ನಾಲ್ಕು ಆಟ, ಹತ್ತು ಚಿತ್ರಮಂದಿರಗಳಲ್ಲಿ ಮೂರು ಆಟದಲ್ಲಿ ಈ ಚಿತ್ರ ಬಿಡುಗಡೆ ಆಯಿತು. ಮತ್ತು ಇನ್ನು ಮೂರು ಚಿತ್ರಮಂದಿರಗಳಲ್ಲಿ ಇದು ಬರೀ ಮಾರ್ನಿಂಗ್ ಶೋ ಮಾತ್ರ ಬಿಡುಗಡೆ ಆಯಿತು. ಬೆಂಗಳೂರಿನ ನರ್ತಕಿ ಚಿತ್ರಮಂದಿರ ಪ್ರಮುಖ ಚಿತ್ರಮಂದಿರ, ಗೀತಾಂಜಲಿ, ನವರಂಗ್, ಉಮಾ, ಶಾಂತಿ, ಆದರ್ಶ, ಹೀಗೆ ಹಲವಾರು ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡಿತು. ಇದು ಆಗಿನ ಕಾಲಕ್ಕೆ ರೆಕಾರ್ಡು. ಬೆಂಗಳೂರಿನಲ್ಲಿ ಹತ್ತೊಂಬತ್ತು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದ್ದು ಸಹ ಒಂದು ರೆಕಾರ್ಡೇ. ಆಮೇಲೆ ಈ ಚಿತ್ರ ಒಟ್ಟು ಇಪ್ಪತ್ನಾಲ್ಕು ಕೇಂದ್ರಗಳಲ್ಲಿ ಬಿಡುಗಡೆ ಆಗಿತ್ತಲ್ವ. ಇಪ್ಪತ್ತು ಕೇಂದ್ರಗಳಲ್ಲಿ ಇಪ್ಪತ್ತು ಕೇಂದ್ರಗಳಲ್ಲಿ ಇಪ್ಪತ್ತಾರು ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಶತದಿನೋತ್ಸವ ಕಾಣಿಸಿದೆ. ಇಪ್ಪತ್ತು ಕೇಂದ್ರಗಳಲ್ಲಿ ಇಪ್ಪತ್ತಾರು ಚಿತ್ರಮಂದಿರಗಳಲ್ಲಿ ಈ ಚಿತ್ರ ನೂರು ದಿನ ಓಡಿದೆ. ಇದು ಆಗಿನ ಕಾಲಕ್ಕೆ ಒಂದು ರೆಕಾರ್ಡೆ. ಇದೆಲ್ಲ ಕನ್ನಡ ಚಿತ್ರರಂಗಕ್ಕೆ ಒಂದು ರೆಕಾರ್ಡ್ಗಳ ಕೊಟ್ಟಂಥ ಚಿತ್ರ ಇದು. ಆಮೇಲೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೂವತ್ತು ಚಿತ್ರಮಂದಿರಗಳಲ್ಲಿ ಐವತ್ತು ದಿನ ಪ್ರದರ್ಶನ ಕಂಡ ಪ್ರಪ್ರಥಮ ಕನ್ನಡ ಚಿತ್ರ ಜೀವನ ಚೈತ್ರ. ಮೂವತ್ತು ಚಿತ್ರಮಂದಿರಗಳಲ್ಲಿ ಐವತ್ತು ದಿನ ಪ್ರದರ್ಶನ. ನಂತರ ಬೆಂಗಳೂರಿನ ಐದು ಚಿತ್ರಮಂದಿರಗಳಲ್ಲಿ ಬೆಂಗಳೂರಿನ ಐದು ಚಿತ್ರಮಂದಿರಗಳಲ್ಲಿ ಈ ಚಿತ್ರ ನೂರು ದಿನಗಳ ಪ್ರದರ್ಶನ ಕಂಡಿದೆ. ಇದೆರಡೂ ಸಹ ಕನ್ನಡ ಚಿತ್ರರಂಗದ ಪ್ರಪ್ರಥಮ. ಈ ಥರ ಹಲವಾರು ದಾಖಲೆಗಳನ್ನು ಹಾಕ್ಕೊಟ್ಟವರು ಅಣ್ಣವರು. ಈಗೆಲ್ಲ ಹೇಳ್ತಾರೆ ಒಂದೇ ವಾರಕ್ಕೆ ಐದು ಕೋಟಿ ಆಯಿತು, ಹತ್ತು ಕೋಟಿ ಆಯಿತು, ಹದಿನೈದು ಕೋಟಿ ಆಯಿತು. ಅದಕ್ಕೆಲ್ಲ ಮುನ್ನುಡಿ ಬರೆದಂಥ ಚಿತ್ರ ಇದು. ಈ ಚಿತ್ರ ಒಂದು ವಾರದಲ್ಲಿ, ಚಿತ್ರ ಬಿಡುಗಡೆಯಾಗಿ ಒಂದೇ ವಾರದಲ್ಲಿ ಹದಿನೈದು ಲಕ್ಷ ರೂಪಾಯಿಗಳನ್ನು ಸಂಗ್ರಹ ಮಾಡಿದ ಕನ್ನಡದ ಪ್ರಪ್ರಥಮ ಚಿತ್ರ ಜೀವನ ಚೈತ್ರ. ಆಗಿದ್ದು ರೇಟ್ಗೆ ನಿಮಗೆ ಟಿಕೆಟ್ ರೇಟ್ ಮೂರು ರೂಪಾಯಿ ಐದು ರೂಪಾಯಿ ಎಲ್ಲ ಇತ್ತು. ಆಗಿದ್ದು ಟಿಕೆಟ್ ರೇಟ್ಗೆ ಹದಿನೈದು ಲಕ್ಷ ರೂಪಾಯಿ ಒಂದೇ ವಾರದಲ್ಲಿ ಪ್ರದರ್ಶನ ಕಂಡಿದೆ. ಒಂದೇ ವಾರದಲ್ಲಿ ಹದಿನೈದು ಲಕ್ಷ ರೂಪಾಯಿನ ಗಳಿಕೆ ಮಾಡಿದೆ ಈ ಚಿತ್ರ. ಇದು ಕನ್ನಡ ಚಿತ್ರರಂಗದ ಪ್ರಪ್ರಥಮ ಚಿತ್ರ. ಇದು ನೋಡಿ, ಇದು ಇನ್ನೊಂದು ಥರದ ಇತಿಹಾಸ. ಈಗ ಮಾಲ್ಗಳಲ್ಲಿ ಹತ್ತತ್ತು ಥಿಯೇಟ್ರ್ ಇರುತ್ತೆ, ಅಲ್ಲಿ ಇಪ್ಪತ್ತು ಶೋ ಹಾಕಿರ್ತಾರೆ, ಇಲ್ಲಿ ನಲ್ವತ್ತು ಶೋ ಹಾಕಿರ್ತಾರೆ ಇನ್ನೊಂದು ಮಾಲಲ್ಲಿ. ಆ ಥರ ಹಾಕಿ ನಮ್ಮದು ಮುನ್ನೂರೈವತ್ತು ಸ್ಕ್ರೀನಲ್ಲಿ ರಿಲೀಸ್ ಆಯಿತು, ನಮ್ಮದು ಐನೂರು ಸ್ಕ್ರೀನಲ್ಲಿ ರಿಲೀಸ್ ಆಯಿತು ಅಂತಾರೆ. ನೋಡಿ, ಜೀವನ ಚೈತ್ರ ದಿನಕ್ಕೆ ಒಂದು ದಿನಕ್ಕೆ ನೂರೈವತ್ತು ಶೋ, ಒಂದು ದಿನಕ್ಕೆ ನೂರೈವತ್ತು ಶೋ ಆಗಿ ಒಂದು ವಾರಗಳ ಕಾಲ ಕಂಟಿನ್ಯೂ ಒಂದು ವಾರ ಪ್ರದರ್ಶನ ಕಂಡಿದೆ. ಇದು ಆಗಿನ ಕಾಲಕ್ಕೆ ಕನ್ನಡದ ಪ್ರಪ್ರಥಮ ಚಿತ್ರ. ಆಮೇಲೆ ಹೇಳ್ತಾರೆ ಎಲ್ಲ ಮುನ್ನೂರು ಪಾ ಟಿಕೆಟ್ ಇವಾಗ ನೋಡಿ, ಯಾವುದೋ ಒಂದು ನಾಡಿದ್ದೊಂದು ತಮಿಳ್ ಪಿಕ್ಚರ್ ಬರ್ತಾದೆ, ಸಾವಿರ ರೂಪಾಯಿ ಟಿಕೆಟ್ ರೇಟ್ ಇಕ್ಕಿದ್ದಾರೆ. ಒಂದು ಸಾವಿರ ರೂಪಾಯಿ ಟಿಕೆಟ್ ರೇಟ್ ಇಟ್ಟಿದ್ದಾರೆ ಆ ಪಿಕ್ಚರ್ಗೆ. ಅದು ಈಗ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ. ಬ್ಯಾಕ್ ಹೋಗಿ ಸಾವಿರದ ಒಂಬೈನೂರ ತೊಂಬತ್ತ ಎರಡು, ತೊಂಬತ್ತೆರಡು, ಎರಡು ಸಾವಿರದ ಎರಡು, ಎರಡು ಸಾವಿರದ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತೆರಡು, ಸುಮಾರು ಮೂವತ್ತು ನಾಲ್ಕು ವರ್ಷಗಳ ಹಿಂದೆ ಈ ಚಿತ್ರಕ್ಕೆ ಬ್ಲ್ಯಾಕಲ್ಲಿ ಟಿಕೆಟ್ ಎಷ್ಟು ರೇಟ್ ಆಗಿತ್ತು ಗೊತ್ತಾ ನಿಮಗೆ? ಐನೂರು ರೂಪಾಯಿ. ಒಂದು ಟಿಕೆಟ್ ಬೆಲೆ ಐನೂರು ರೂಪಾಯಿ ಮಾರಾಟ ಆಗಿತ್ತು. ಇದು ಈ ದಾಖಲೆಗಳೆಲ್ಲ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಸುಳ್ಳು ಅನ್ಬೋದು ಕೆಲವರು. ನಾನು ಸ್ಕ್ರೀನ್ ಮೇಲೆ ನಿಮ್ಗೆ ಅವಾಗ ಅವಾಗ ಫೋಟೋ ವಿತ್ ವಿಡಿಯೋ ಎರಡೂ ಹಾಕ್ತಾ ಇರ್ತೀನಿ, ಗಮನ ಮಾಡ್ಕೊಳ್ಳಿ. ಇದು ಐನೂರು ರೂಪಾಯಿಗೆ ಬ್ಲ್ಯಾಕಲ್ಲಿ ಟಿಕೆಟ್ ಸೇಲ್ ಆಗಿತ್ತು. ಮೂವತ್ತ್ನಾಲ್ಕು ವರ್ಷಗಳ ಹಿಂದೆಯೇ ಐನೂರು ರೂಪಾಯಿಗೆ ಸೇಲ್ ಆಗಿತ್ತು ಟಿಕೆಟ್. ಅಂದರೆ ಏನ್ರಿ ಇದು? ಅಣ್ಣವ್ರ ಕ್ರೇಜ್ ಏನು? ಅಣ್ಣವ್ರು ನಿಮಗೆ ಸರಿಸಾಟಿ ಏನು? ಇದು ನೋಡಿ, ಈ ವಿಷಯ ಈಗೊಂದು ದಾಖಲೆ ಹೇಳ್ತೀನಿ ನೋಡಿ, ಇದನ್ನು ಯಾರೂ ಊಹಿಸೋಕ್ಕೆ ಆಗಲ್ಲ ಅಂಥರ ಒಂದು ರೀತಿ ದಾಖಲೆ. ಚಿತ್ರ ಬಿಡುಗಡೆಯಾಗಿ.